ಓಹೋ, ಅಲ್ಲಿ ಬಾವಿ ಇದೆಯಾ?
ಎಕ್ಸಾಕ್ಟ್ಲಿ.
ಬಾವಿ ಏನಕ್ಕೆ ಬೇಕಿತ್ತು?
ಬಾವಿ ಮತ್ತೆ ನಾವಲ್ಲಿ ಚತುರ್ಮುಖ ಬಸ್ತಿ ಹತ್ರ ನೋಡಿದ ಹಾಗೆ ಕಾಳು ಮೆಣಸಿನ, ಹಸಿ ಮೆಣಸಿನ ಕಾಳುಗಳನ್ನ ಸಂಗ್ರಹ ಮಾಡಿ ಅವನ್ನ ನೆನೆಸಿಟ್ಟು ಆಮೇಲೆ ಅದನ್ನ ತೆಗೆದು ಉಜ್ಜಿ ಸಿಪ್ಪೆ ತೆಗೆದು ಬಿಳಿ ಮೆಣಸು ಮಾಡ್ಲಿಕ್ಕೆ ಈ ಬಾವಿಗಳು ಉಪಯೋಗಿಸ್ತಿದ್ದಿದ್ದು. ನಾವು ಕಾಡು ಒಳಗಡೆ ಬಂದಿದ್ದೇವೆ.
ಈ ಕಾಡೊಳಗಡೆ ಸುಮಾರು ಸುಮಾರು ಬಾವಿ ಇರ್ಬೋದೇನೋ ಹಾಗಾದರೆ.
ಹಾ, ಇದೆ. ಸುತ್ತಮುತ್ತ ಎಲ್ಲ ಒಂದು ಸಾವಿರ ಬಾವಿ ಇದೆ ಅಂತ ಹೇಳ್ತಾರಪ್ಪ.
ಓಹೋ ಹೋ.
ಏನಾದ್ರು ಬೈ ಚಾನ್ಸ್ ಜಾರಿದ್ರೆ ಮೆಣಸಾಗೆ ವಾಪಸ್ ಬರೋದು.
ಹಾಂ,
ಬೆಳ್ಳಗಾಗ್ತೀರಾ.
ನಾವೀಗ ಎಲ್ಲಿ ಹೋಗ್ತಾ ಇದ್ದೇವೆ ಮತ್ತೆ ಕಾಡಲ್ಲಿ?
ಮತ್ತೊಂದು ಬಾವಿಯನ್ನು ಹುಡುಕಿಕೊಂಡು ಹೊರಟಿದ್ದೇವೆ. ಕಾಡಿನ ಒಳಗಡೆ ಈ ರೀತಿ ಹುಡುಕ್ತಾ ಹೋಗೋದು ಬಹಳ ಚೆನ್ನಾಗಿದೆ. ನಿಜವಾಗಿಯೂ ಚೆನ್ನಭೈರಾದೇವಿಯಂತಹ ಸಾಹಸಿ ಹೆಣ್ಮಗಳು ಇವತ್ತು ಮತ್ತೆ ನಮ್ಮ ದೇಶಕ್ಕೆ ಬೇಕೇನೋ ಅಲ್ವಾ?
ಹೌದು, ಖಂಡಿತ.
ಅನ್ಸದ್ ವ್ಯಾಪಾರ ಕೇಂದ್ರ ಅಂದ್ಮೇಲೆ ಉದ್ದಕ್ಕೂ ಮಂಟಪಗಳು ಮಂಟಪಗಳು.
ಕರೆಕ್ಟ್, ಇದು ಹಂಗೆ ಇದೆ, ಅಂಗಡಿ ಅಂಗಡಿ ಈಗಿನ ಪಕೋಡ ಶಾಮಿಯಾನ ಅಂತಂಗೆ.
ಎಕ್ಸಾಕ್ಟ್. ಹಾ, ಯಾವುದಪ್ಪ?
ಯಾವ ಹಾವು
ಹೌದಾ?
ಎಲ್ಲಿ ಪುಟ್ಟ ಎಲ್ಲಿ?
ಇದೆಲ್ಲ? ಖಂಡಿತ ನೀವು ಹೇಳಿದಾಗ ಅಂಗಡಿಗಳೇ ಇದ್ದದ್ದಿಲ್ಲಿ
ಹ್ಮ್, ಅಂಗಡಿಗಳು ಎಲ್ಲ.
ನೋಡಿದ್ರೆ. ಅಲ್ಲಿ ನಡ್ಕೊಂಡು
ಹೋಯ್ತಾ? ಯಾವ ಬಣ್ಣ?
ಕೆರೆ ಅದು.
ಕೇರೆ. ಹಾಂ,
ವೈಪರ್ ಸಿಗ್ಬೋದಿದೆ.
ಸ್ವಲ್ಪ ಇಲ್ಲಿ ಮಲಬಾರ್ ಪಿಟ್ ವೈಪರ್ಸ್ ಇರ್ತದೆ.
ಬಂದಾಗ ಹೇಳಿ ಅಣ್ಣ.
ಅಲ್ಲಿ ಅವರು ನಡ್ಕೊಂಡು ಹೋಗ್ತಾ ಇದ್ದಾರಲ್ಲ, ಅದು ನೋಡಿ, ಅದು ಬಹುಶಃ ರಸ್ತೆ ಆಗಿತ್ತು.
ಹಾಂ,
ಇದು ರಸ್ತೆಯ.
ಅಲ್ಲಿ ಕಟ್ಟಡದ ಥರ ಕನ್ಸ್ಟ್ರಕ್ಷನ್ ಇದೆ ಅಲ್ವಾ ಕಾಜು ಅವರೇ? ಗೋಡೆ, ಇಲ್ಲೂ ಒಂದು ಗೋಡೆ ಇದೆ ನೋಡಿ ಈ ಕಡೆನೂ.
ಹಾ, ಇಲ್ಲೂ ಇದೆ.
ಓ, ಅಂಗಡಿ.
ಇದು ಅಂಗಡಿಯ ಪಕ್ಕ. ಇಲ್ಲಿ ಮಧ್ಯೆ ಇಲ್ಲ, ಅದು ಬಾಗಿಲು.
ಬಾಗಿಲು, ಬಾಗಿಲಿಂದ ಒಳಗೋಗೋಣ ಅಮ್ಮತಿಯ. ನಾನು ನೀನು ಬೇಡ, ಅಲ್ಲಿ ನಾಗಪ್ಪ ಇದ್ದಾರೆ, ಈಗಷ್ಟೇ ಇದ್ದಾರೆ ಅಲ್ಲಿ, ದರ್ಶನ ಕೊಟ್ಟು ಹೋಗಿದ್ದಾರೆ.
ಅಲ್ಲಿ ಈಗಷ್ಟೇ ಹೋಯ್ತು.
ಬಿ ಕೇರ್ಫುಲ್ ಅಂತ.
ಖಂಡಿತ ಹೌದು, ಇದು ಕಲ್ಲಿನಲ್ಲೇ ಕಟ್ಟಿದ
ಅಣ್ಣ, ವಿಜಯಣ್ಣ,
ಕಲ್ಲಿನಲ್ಲಿ
ಮನೆಗಳು.
ಹಾಂ
ಅಕ್ಕ, ನಾವು ಹಂಪೆಗೆ
ಈಗ ಮಳೆ ಬರುತ್ತೆ.
ಹೌದು, ಅಲ್ಲಿ ಹೊನ್ನಾವರ ಸೈಡ್ ಮಳೆ ಬರುತ್ತೆ.
ಹೋದ್ರೆ ಹಂಪೆ ಒಂದು ಸ್ಟ್ರೀಟ್ ಫುಲ್ ಹಿಂಗೆ
ಇದು ಬಹುಶಃ ರೋಡೇ
ಅಲ್ಲ, ಈಗೇನೋ ಬರುತ್ತೆ ಮಳೆ ಈಗ.
ರೋಡ್, ಇದು ರಸ್ತೆನೆ, ಇದು ರಾಜಮಾರ್ಗ, ವ್ಯಾಪಾರ ಮಾರ್ಗ
ಆಗಿದ್ದಿರ್ಬೋದು. ಹೊಳೆಯಿಂದ ಕಲ್ಲು ಎತ್ಕೊಂಡು ಬಂದು ಇಲ್ಲಿ ಕಟ್ಟಿದ್ದಾರೆ ಅನ್ಸುತ್ತೆ ಅದಕ್ಕೆ ಇದು ರೌಂಡ್ ರೌಂಡ್.
ಅಮ್ಮ.
ಹೌದು, ಯಾಕಂದರೆ ಇಲ್ಲಿ ಕಲ್ಲುಗಳಿರುವಂಥ ಜಾಗ ಅಲ್ಲ, ಇಲ್ಲಿ ಕಲ್ಲೆಲ್ಲ ತಂದು
ಅಲ್ಲ. ಹೌದು.
ನನಗೆ ಇಲ್ಲಿ ನೀರು ಹರಿದಿದೆ ಅಂತ ಅಂದ್ಕೊಂಡೆ ನಾನು, ಬಟ್
ನೋಡಿ. ಬಹುಶಃ ಚೆನ್ನಭೈರಾದೇವಿ ಇಲ್ಲೇ ಕುದುರೆನಲ್ಲಿ ಓಡ್ತಾ ಇದ್ದ ಜಾಗ, ಓಡಾಡ್ತಾ ಇದ್ದ ಜಾಗ ಇರ್ಬೋದು.
ಎಲ್ಲ ಇಲ್ಲಿ ನೋಡ್ರಪ್ಪ.
ಅವರು ಹಾಡುವಳ್ಳಿಯಲ್ಲಿ ಬೆಳೆದದ್ದು.
ಹ್ಮ್
ಹಾಂ
ಸಿದ್ಧಾಂತಿ ಸಿದ್ಧಾಂತಿಗಳು
ಹ್ಮ್ ಸಿದ್ಧಾಂತಿ, ವರ್ಧಮಾನ ಸಿದ್ಧಾಂತಿಗಳು. ಹೌದು, ವರ್ಧಮಾನ ಸಿದ್ಧಾಂತಿಗಳ
ಆಹಾ ಹಾಂ,
ಶಿಕ್ಷಣದಲ್ಲಿ ಬೆಳೆದಿದ್ದು. ಅವರಕ್ಕ ಚೆನ್ನಾದೇವಿ, ತಾಯಿ ಚೆನ್ನಾಂಬೆ.
ಹಾಡುವಳ್ಳಿಯಿಂದ ನಗಿರೆಗೆ ಅವರು ಒಳಮಾರ್ಗವಾಗಿ ಬರ್ತಾ ಇದ್ರು. ಬಹುಶಃ ಇದು ಅದುವೇ ಇರ್ಬೋದೇ ಏನೋ, ಈ ತರ ಇದ್ದಿರ್ಬೋದು ಕುದುರೆಯಲ್ಲಿ ಬರ್ತಿರೋದು.
ಈ ಈ ಥರ ಈ ಥರ ಇದ್ದಿರ್ಬೋದು. ನಾವೀಗ ಚತುರ್ಮುಖ ಬಸ್ತಿ ಸುತ್ತಮುತ್ತ ಇದ್ದಿದ್ದು.
ಬಹುಶಃ ಕಾಡು ಈ ಥರದ ಕಾಡು ಆಗಿದ್ದಿರ್ಲಿಕ್ಕಿಲ್ಲ, ಇದು ನಗರ ಆಗಿತ್ತು.
ಆ ಈ ಭಾಗ ನಗರ ಆಗಿತ್ತು.
ಅಂದರೆ ಇದರಲ್ಲಿ
ಕೆಳಗೆ ಕಾಡ ಕಾಡೇ ಇದ್ದಿರ್ಬೋದು.
ಹಾ,
ಇದ್ದಿರ್ಬೋದು.
ಕಾಡಿನ ನಗರಕ್ಕೆ ಎಂಟರ್
ಒಳಗೆ ಇರ್ತಾನೆ.
ಹೌದು.
ಆಗುವ ಜಾಗ ಇದು.
ಅಲ್ಲ, ಈ ಚರಿತ್ರೆಯಲ್ಲಿ ಇನ್ನೊಂದು ಸ್ಪಷ್ಟವಾಗಿ ಏನು ಕಾಣ್ತಾ ಇದೆ ಅಂದರೆ, ಒಂದು ಕಾಲದಲ್ಲಿ ನಗರ ಆಗದ್ದು ಈಗ ಕಾಡಾಗಿದೆ ಅಂದರೆ, ನೈ ಮನುಷ್ಯ ಏನೇ ಮಾಡಲಿ, ಎಷ್ಟೇ ಹಾರಾಡಲಿ, ದೊಡ್ಡ ನಗರ ಕಟ್ಟಲಿ, ಪ್ರಕೃತಿಗೆ ಅದನ್ನು ಕರಗಿಸ್ಲಿಕ್ಕೆ ಏನೂ ಆಗಬೇಕು ಅಂತಿಲ್ಲ.
ಎಷ್ಟೇ ದೊಡ್ಡ ನಗರ ಕಟ್ಟಲಿ ಅದು ಸಹ.
ಸ್ವಲ್ಪ ಸಮಯ ಹಾಗೆ ಬಿಟ್ಟರೆ ಸಾಕು.
ಜಾತಸ್ಯ ಹಿ ಜಾತಸ್ಯ ಹಿ ಧ್ರುವೋ ಮೃತ್ಯುಃ ಧ್ರುವಂ ಜನ್ಮ ಮೃತಸ್ಯ ಚ ತಸ್ಮಾದ್ ಅಪರಿಹಾರ್ಯರ್ಥೆ ಅಪರಿಹಾರ್ಯರ್ಥೆ ನತ್ವಂ ಶೋಚಿತುಮರ್ಹಸಿ ಅಂತ ಕೃಷ್ಣ ಅರ್ಜುನನಿಗೆ ಹೇಳಿದ ಹಾಗೆ ಹುಟ್ಟಿದ್ದೆಲ್ಲ ಸಾಯಲೇಬೇಕು, ಸತ್ತದ್ದು ಮತ್ತೆ ಹುಟ್ಟಲೇಬೇಕು.
ಹೌದು ಹೌದು
ಅವತ್ತಿನ ವೈಭವದ ನಗರ ಆ ರೀತಿ ಇವತ್ತು ಇಲ್ಲದೆ ಇರ್ಬೋದು, ಆದ್ರೆ ಇವತ್ತು ವೈಭವದ ನಗರಗಳು ಬೇಕಾದಷ್ಟು. ಇವತ್ತಿನ ಡೆಫಿನೇಷನ್ ಆಫ್ ವೈಭವನೇ ಬೇರೆ.
ಹೌದು.
ಸೊ ಆ ವೈಭವದ ನಗರಗಳು ಇವತ್ತು ಇದೆ, ನಾಳೆ ಯಾವತ್ತೋ ಒಂದ್ ದಿವಸ ಇನ್ನೆಷ್ಟೋ ವರ್ಷ ಆದ್ಮೇಲೆ ಅದು ಇದೇ ಥರದ ಕಾಡಾಗ್ಲೂಬೋದು.
ಅಂದರೆ ಹೌದು, ನಾವು ಸುಮ್ಮನೆ ಕೂತ್ರೆ ಆ ಪ್ರಕೃತಿ ಇದನ್ನು ಕರಗಿಸ್ಲಿಕ್ಕೆ ಏನೂ ಆಗಬೇಡ ಅಂತ ಹೇಳಲಿಕ್ಕೆ ಇದೊಂಥರ ಉದಾಹರಣೆ ಆಗಿದೆ ಈಗ.
ಹಾ ಹೌದು ಹೌದು, ಅದ್ಭುತವಾದ ಜಾಗ.
ಹಾಗಾಗಿ ನಾವು ಮಾಲಿನ್ಯ ಎಲ್ಲ ತಡೆಗಟ್ಟಬೇಕು ಅಂತ ಹೇಳೋದು ನಮಗೋಸ್ಕರ ಹೊರತು
ಹಾ, ಮುನ್ನೂರಿಲ್ಲಪ್ಪ, ವಿಜಯನಗರ
ಖಂಡಿತ ಹೌದು, ಖಂಡಿತ
ಪ್ರಕೃತಿಗೋಸ್ಕರ ಅಲ್ಲ.
ಸಾಮಂತರು ಇವರು.
ಹೌದು. ನಮಗೋಸ್ಕರವೇ ನಮ್ಮ ಮಕ್ಕಳು
ಹನ್ನೆರಡನೇ ಶತಮಾನಕ್ಕಿಂತ
ನಮಗೋಸ್ಕರನೇ ನಾವು ಪ್ರಕೃತಿಯನ್ನು ಶುದ್ಧವಾಗಿಡ್ಬೇಕು.
ಬದುಕಬೇಕು. ಹೌದು,
ಹದಿನಾರು ಹದಿನಾರನೇ ಶತಮಾನ.
ಹಾಗೆ ಮತ್ತೆ ಮತ್ತೆ ಸುಮ್ಮನೆ ಹೀಗೆ ಗಮನಿಸಿ, ಇದು ನಾವು ಏನು ಕಾಡನ್ನು ಗಿಡ ನೆಟ್ಟು ಎಲ್ಲ ಬೆಳೆಸುವ ಅಗತ್ಯ ಇಲ್ಲ, ಅದೆಲ್ಲ ಸುಮ್ಮನೆ ಅಲ್ವಾ?
ಹಾ, ಅಗತ್ಯವೇ ಇಲ್ಲ. ಇಲ್ಲಿ ನೋಡಿ, ಇದು ಸ್ಟ್ರಕ್ಚರ್ ಎಷ್ಟು ಸ್ಪಷ್ಟವಾಗಿದೆ.
ಹೌದು
ಈ ಕಡೆನಾದ್ರೂ ಕಲ್ಲು ಬೇರೆ ತರ ಇದೆ, ಹೆಂಗೋ ಸೇರ್ಕೊಂಡಿದೆಯೇನೋ ಅನ್ಬೋದು.
ಹೌದು
ಇಲ್ಲಿ ಮನುಷ್ಯ ಇಟ್ಟು ಮಾಡಿರೋದು ಸ್ವಲ್ಪ ರೀಸೆಂಟು ಇರ್ಬೋದು, ಇಲ್ಲ ಅಂತ ಹೇಳಲ್ಲ, ಆದ್ರೆ ಹಳೇದಂತೂ ಹೌದು.
ಹೌದು. ಅಲ್ಲಿ ಕೆಲವು ರೀಸೆಂಟ್ ಥರನೂ ಕಾಣುತ್ತೆ, ಹಳೆತ್ತು ಇದೆ. ಆದರೆ ಅರಣ್ಯೀಕರಣ ಎಲ್ಲ ಮನುಷ್ಯ ಮಾಡುವ ಅಗತ್ಯ ಇಲ್ಲ, ಪ್ರಕೃತಿ ತಾನೇ ಮಾಡುತ್ತೆ. ನಾವು ಸುಮ್ಮನೆ ಕೂತ್ರಾಯ್ತು, ಹಸ್ತಕ್ಷೇಪ ಮಾಡದೇ ಇದ್ದರೆ ಸಾಕು ಅಂತ ಹೇಳಲಿಕ್ಕೆ.
ಸಾಧ್ಯವೇ ಇಲ್ಲ. ಹೌದು, ಅದು ಕಿತ್ತಾಗದೇ ಇದ್ರೆ ಆಯ್ತು ಅಷ್ಟೇ, ನಾವು ಮಾಡ್ಬೇಕಾಗಿರೋದು, ನಡಬೇಕಾಗಿಲ್ಲ.
ಹೌದು ಹೌದು. ನಗರದ ಮೇಲೆ ಆಲ ಬೆಳೆದಿದೆ ಅಲ್ಲಿ.
ಆಹಾ,
ಬಹುಶಃ ಈಗಿನ ನಮ್ಮ ಫ್ಲೈಓವರ್ ಮೇಲೂ ಸಹ ಮುಂದೊಂದು ದಿನ ಈ ಥರ ಸಿಗ್ಬೋದನ್ನು ಆಲಗಳು.
ಹ್ಮ್ ವಿಟವಿಟಪಿ ಸಮೀಪೆ ಭೂಮಿಭಾಗೆ ನಿಷಣ್ಣಂ ಸಕಲ ಮುನಿಜನಾನಾಂ ಜ್ಞಾನದಾತಾರಮಾರಾಧಿ ತ್ರಿಭುವನ ಗುರುಮೀಶಂ ದಕ್ಷಿಣಾಮೂರ್ತಿಮೀಡೆ ಜನನ ಮರಣ ದುಃಖಚ್ಛೇದ ದಕ್ಷಂ ನಮಾಮಿ. ಪುಷ್ಪಾಂಜಲಿ ಮಾಡ್ತಾ ಇದ್ದಾರೆ.
ಆಡಿ.
ಹಾಡು ಹಾಡು.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಸಹ ಅಂಗಡಿಗಳಿದ್ದಿರಬೇಕು.
ನೋಡಿ ಎಲ್ಲಿ ಗೊತ್ತಲ್ಲ.
ಬನ್ನಿ ಬನ್ನಿ, ಹೀಗೆ ಬನ್ನಿ.
ಒಂದು ಸ್ಟಾಲ್ ಹಾಕ್ಬೋದು ಅಮಾತ್ಯ.
ಅಲ್ಲ, ಇಲ್ಲಿ ಚತುರ್ಮುಖ ಬಸದಿ ಎದುರಿನ ರಸ್ತೆ ಇದು ಮುಂದೂರಕ್ಕೆ.
ಹಾ ಹೌದು.
ಬಹುಶಃ ಶರಾವತಿ ಹೊಳೆಯವರೆಗೂ ಸಹ ಇದ್ದಿರ್ಬೋದು ನಗರ.
ಕಾಲದ ಶರಾವತಿ ಹರಿವು ಸಮುದ್ರದಿದೆಲ್ಲ ಹೆಂಗಿತ್ತು ಅದೆಲ್ಲ ನೋಡ್ಕೊಂಡು ಹಾಗೆ ಅದಕ್ಕೆ ಸಂಬಂಧಪಟ್ಟಂಗೆ ಇವೆಲ್ಲ ಬಾವಿಗಳು ಆ ಥರದ್ದೆಲ್ಲ.
ಈ ಬಾವಿಗಳ ಬಗ್ಗೆ ಒಂದು ಸ್ವಲ್ಪ ಹೇಳಿ.
ಚೆನ್ನಭೈರಾದೇವಿ ಮೊದಲು ಶುರು ಮಾಡಿದ್ದು ಕರಿಮೆಣಸಿನ ವ್ಯಾಪಾರ. ಪೋರ್ಚುಗೀಸರಿಗೆ ಈ ಮೆಣಸು ಸಂಬಾರ ಪದಾರ್ಥಗಳದ್ದೆಲ್ಲ ಆಸೆ ಇತ್ತಲ್ಲ, ಅಂದರೆ ಅವ್ರು ತಗೊಳ್ತಿದ್ರಲ್ಲ ಇಲ್ಲಿ, ಕರಿಮೆಣಸಿನ ವ್ಯಾಪಾರನ ಶುರು ಮಾಡಿದ್ಲು. ಒಂದಷ್ಟು ಸಮಯ ಆದಮೇಲೆ ಹೇಗೋ ಅವಳಿಗೆ ಒಂದಷ್ಟು ವಿಷಯ ಬರುತ್ತೆ, ಗೊತ್ತಾಗುತ್ತೆ, ಬಿಳಿ ಮೆಣಸಿಗೂ ಪ್ರಾಮುಖ್ಯತೆ ಇದೆ, ಅದರಲ್ಲೂ ನಾವು ಮಾಡ್ಬೋದು, ವ್ಯಾಪಾರ ಮಾಡ್ಬೋದು ಅಂತ. ಆ ಬಿಳಿ ಮೆಣಸು ಶುರು ಮಾಡಿಸಿದ್ದು ಇವಳೇನೆ. ಆ ಹಸಿ ಬಳ್ಳಿ ಕಾಳುಗಳನ್ನು ತಂದು ಈ ಥರದ ಸಾವಿರಾರು ಬಾವಿ ಇದೆಯಂತೆ ಇಲ್ಲಿ, ಇದರಲ್ಲೆಲ್ಲ ನೆನೆಸಿ ನೆನೆಸಿ ಇಡ್ತಾ ಇದ್ರು.
ನಮಗೂ ಆಲ್ಮೋಸ್ಟ್ ಒಂದು ಹತ್ತು ಸಿಕ್ತು ಬಾವಿ ಈಗ.
ಹಾಂ, ಆ ನೆನೆಸಿಟ್ಟಿದ್ದ ಬ ಇದನ್ನ ಒಂದಷ್ಟು ದಿವಸ ಆದಮೇಲೆ ತೆಗೆದು ಅದನ್ನು ಉಜ್ಜಿ ಅದರದ್ದು ಹಸಿ ಸಿಪ್ಪೆ ಎಲ್ಲ, ಹಸಿರು ಸಿಪ್ಪೆ ಎಲ್ಲ ತೆಗೆದು ಬಿಳಿ ಮೆಣಸು ಮಾಡಿ ಮಾರ್ತಾ ಇದ್ರು.
ಹಾಂ,
ಸೊ ಕರಿಮೆಣಸು ಅದರಲ್ಲೂ ಅದಕ್ಕಿಂತ ಬಿಳಿ ಮೆಣಸಿಗೆ ಬೆಲೆ ಜಾಸ್ತಿ ಆಗೋಗಿತ್ತಂತೆ. ಸೊ ತುಂಬ ವ್ಯಾಪಾರ ನಡೆಸ್ತಾ ಇದ್ರು. ಆ ಥರನೇ ಇದು ಒನ್ ಆಫ್ the ಬಾವಿ. ಇದು ತುಂಬ ಕಡೆ ಇದೆ ಅಂತ ಹೇಳ್ತಾರೆ. ನಮಗೆ ಮೊನ್ನೆ ಹಾಡವಳ್ಳಿಗೆ ಹೋದಾಗಲೂ ಸಿಕ್ಕಿತ್ತು. ಅಲ್ಲೂ ಇಲ್ಲೂ ಬಾವಿ ನೋಡಿದ್ರೆ same structure, almost same depth, ತುಂಬ ವ್ಯತ್ಯಾಸ ಇಲ್ಲ.
ಹೌದು.
ಮತ್ತು ಚಿಕ್ಕ ಬಾವಿ, ತುಂಬ ಆಳ ಇಲ್ಲ, ಅದು ಹೋಗ್ತಾ ಹೋಗ್ತಾ ಕಟ್ಟೆ ಥರ ಎಲ್ಲ ಕೆಳಗಡೆ ಮಾಡಿದ್ದಾರೆ. ತುಂಬ ತಲೆ ಉಪಯೋಗಿಸಿ ಮಾಡಿರೋ ಕೆಲಸ.
ಈ ಚತುರ್ಮುಖ ಬಸದಿಗೂ ಬಾವಿಗೂ ಅಂದರೆ ಇಲ್ಲೇ ಚೆನ್ನಭೈರಾದೇವಿ ಆಡಳಿತ ಇಲ್ಲೇ ಮಾಡ್ತಾ ಇದ್ಲ?
ಹೌದು, ಕಾನೂರು ನಗಿರೆ, ಕಾನೂರು ಕೋಟೆ, ನಗಿರೆ ಕೋಟೆ, ಗೇರುಸೊಪ್ಪ.
ಗೇರ್ಸೊಪ್ಪ.
ಹಾಂ.
ನಗಿರೆ ಮತ್ತು ಗೇರುಸೊಪ್ಪ ಇವತ್ತು ನಾವು ಹೇಗೆ ಹುಬ್ಳಿ ಧಾರವಾಡನ ಅವಳಿ ನಗರಗಳು ಅಂತೀವೋ ಹಾಗೆ ಇವು ಅವಳಿ ನಗರಗಳು ಅವಳ ಕಾಲದಲ್ಲಿ.
ಹ್ಞೂ ಹ್ಞೂ
ಕಾನೂರಲ್ಲೂ ಕೋಟೆ ಇತ್ತು, ನಗಿರೆಯಲ್ಲೂ ಕೋಟೆ ಇತ್ತು. ಚತುರ್ಮುಖ ಬಸದಿಯಲ್ಲೂ ಅವಳಿಗೆ ಬಂದು ಹೋಗಿ ಮಾಡೋದಿತ್ತು. ಇದನ್ನು ಮುಖ್ಯವಾಗಿ ಇಲ್ಲಿ ಜನನೇ ಹೇಳಿದ್ಮೇಲೆ ಗೊತ್ತಾಗಿದ್ದು ನಮಗೆ ಇದು ವಾಣಿಜ್ಯ ಕೇಂದ್ರ ಆಗಿತ್ತು ಅಂತ ಹೇಳಿ. ಸೊ ಇಲ್ಲಿ ಸಾವಿರಾರು ಬಾವಿ ಇದೆ ಅಂತಲೂ ಹೇಳಿದ್ರು. ಅದನ್ನು ಇದು ವಾಣಿಜ್ಯ ಕೇಂದ್ರ ಆಗಿತ್ತು ಅನ್ನೋದನ್ನ ಎರಡನ್ನೂ ನಾವು ಕನೆಕ್ಟ್ ಮಾಡ್ಕೊಳ್ಬೋದು ಒಂದಕ್ಕೊಂದಕ್ಕೆ. ಇಲ್ಲೇ ಕೆಲಸ ಮಾಡಿ, ಇಲ್ಲೇ ಸ್ಟೋರ್ ಮಾಡಿ, ಇಲ್ಲೇ ವ್ಯಾಪಾರ ಮಾಡೋದು ತುಂಬ ಸುಲಭ. ಇಲ್ಲಿಂದ ಸಮುದ್ರ ಬಹಳ ಹತ್ತಿರ ಇರ್ಬೋದು ಪೋರ್ಟ್ ಗೀರ್ಟ್ಗಳಿಗೆಲ್ಲ ಸಾಗಿಸ್ಲಿಕ್ಕೆ.
ಹೌದು.
ಒಂದೊಂದು ಬಾವಿ ಇತ್ತು ಇಲ್ಲಿ. ಈ ದೇವಸ್ಥಾನಕ್ಕೆ ಇಲ್ಲಿ ಬಾವಿ, ಆ ದೇವಸ್ಥಾನಕ್ಕೆ ಅಲ್ಲಿ ಬಾವಿ, ಮತ್ತು ಆ ಕಡೆ ಹಾಂ ಅಲ್ಲೊಂದು, ಈ ನಾಲ್ಕು ದಿಕ್ಕೂ ನಾಲ್ಕು ಬಾವಿ ಇದೆ.
ಹಾಂ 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 ಓ, ಅಲ್ಲೂ ಒಂದು ಇದೆಯಲ್ಲ ಮಂಟಪ, ಮುರುಕದ ಮಂಟಪ ಆ ಕಡೆನೂ ಇದೆ. ಹ್ಞೂ, ಇದು ಹಾಗೆ ಐತೆ.
ಈಗ ಚತುರ್ಮುಖ ಬಸದಿಗೆ ಹಾಗಾದರೆ ಇನ್ನು ಈ ನಾಲ್ಕು ದಿಕ್ಕುಗಳಲ್ಲಿ ಸಹ ರಸ್ತೆ ಇತ್ತು.
ಹೌದೌದು, ನಾಲ್ಕು ದಿಕ್ಕು ರಸ್ತೆ ಮಾರ್ಗ ಮತ್ತು ಅದು ನಾಲ್ಕು ತೀರ್ಥಂಕರ. ಅದು
ಹಾಂ.
ಹೌದು ಹೌದು.
ತೀರ್ಥಂಕರ ಅಂತಾರೆ ಇದು ಮಹಾ ತೀರ್ಥಂಕರ ಇಪ್ಪತ್ತ್ನಾಲ್ಕು,
ಹ್ಞೂ
ಹ್ಞೂ
ಅದಕ್ಕಿಂತ ಫಸ್ಟೇ ಇದು ನಾಲ್ಕು.
ಹ್ಞೂ
ಫಸ್ಟ್ ಮೊದಲನೇ ತೀರ್ಥಂಕರು ಋಷಭನಾಥ,
ಹ್ಞೂ ಹ್ಞೂ
ಹ್ಞೂ
ಎರಡನೇ ಅಜಿತ್ನಾಥ, ಮೂರನೇ ಸಂಭವನಾಥ, ನಾಲ್ಕನೇ ಅಭಿನಂದನ.
ಹ್ಮ್.
ಹೀಗೆ ಸೇರಿ ಒಟ್ಟು ಇಪ್ಪತ್ನಾಲ್ಕು, ಕೊನೆಯಲ್ಲಿ ಮಹಾವೀರ.
ಈಗ ನಾವು ಈ ಕಡೆ ಎಲ್ಲಾರು ಹೋಗ್ಬೇಕು ಅಂದ್ರೆ ಹೋಗ್ಬೋದಾ? ಒಂದಷ್ಟು ದೂರ ಹೋಗಿ ಬರ್ಬೋದಾ?
ಹೋಗ್ಬೋದು ಹೋಗ್ಬೋದು. ಹಾಂ, ನೀವು ಒಂದು ಕೆಲಸ ಮಾಡಿ, ಇಲ್ಲಿ ಇಲ್ಲಿ ಹೋಗಿ ಅಲ್ಲಿ ಅಲ್ಲೊಂದು ನಿಮ್ಗೆ ದಾರಿ ತೋರಿಸ್ಕೊಡ್ತಾರೆ, ತೂಗು ಸೇತುವೆಗೆ ಹೋಗ್ಬೋದು.
ಹಾಂ ಹಾಂ, ಹೇಳಿದ್ರಲ್ಲ, ಸ್ವಲ್ಪ ಓಡಾಡ್ಕೊಂಬ.
ಆ ಕಡೆ ಎಲ್ಲ ಅಡ್ಡ ಮಾ ಹೋಗಿ ಓಡಾಡಿ, ಬಾವಿ ತುಂಬ ಬಾವಿ
ಅಲ್ಲೂ ಬಾವಿಗಳಿದ್ದಾವೆ.
ಅಂಬುಡೆ ಕೇಳಿಸ್ಕೊ, ಇಲ್ಲಿ ಒಂದು ಹೋಲಿದೆ ಗೊತ್ತಾ?
ಸಿಗ್ತದೆ ಸೈಟು. ನದಿಲೂ ನೀವು ಸ್ವಲ್ಪ ಹೋಗ್ಬೋದು ಅಲ್ಲಿ.
ನೀವು ಎಷ್ಟು ವರ್ಷದಿಂದ
ಕಾಣಿಸ್ತಾ ಹೋಲು?
ನಾ ಇಲ್ಲಿ
ಇದ್ದೀರಾ ಇಲ್ಲಿ?
ಆ ಹೋಲ್ಗೆ
ಇಪ್ಪತ್ತೊಂದು ವರ್ಷ ಆಯಿತು ಕೆಲಸ ಮಾಡ್ತಾ.
ನಿಮ್ಮ ಮನೆ ಎಲ್ಲ?
ಊರು ಇಲ್ಲೇ ಒಂದು ಎಂಟು ಕಿಲೋಮೀಟರ್ ದೂರ
ತುದಿನ ಒಂದೇ ಒಂದು
ಹಾಂ.
ನನ್ನ ಮನೆ.
ಈಗ ನಾ ಈ ಕಡೆ ಆ ಕಡೆ ತೂಗು ಸೇತುವೆ
ಕೊಟ್ಟು ಅಂಟ್ಕೊಳ್ಳಿ.
ಹೋಗ್ಬೋದು ಹೋಗ್ಬೋದು.
ಕಡೆ ಈ ಕಡೆ ಎಲ್ಲ ಹೋದರೆ ಅಲ್ಲಿ ವಾಸ ಜನಗಳು ಇದ್ದಾರಾ?
ಹಾಂ, ಎಲ್ಲ ಕುರುಹು ಗೊತ್ತಾಗ್ತದೆ ನಮಗೆ. ನಾನು ನಿಮ್ಗೆ ಇಲ್ಲಿ ಯಾಕೆ ಹೋಗ್ಬೇಡಿ, ಇಲ್ಲಿ ಉಂಬಳ ಜಾಸ್ತಿ ಇದೆ ಅಲ್ಲಿ.
ಹಾಂ ಹಾಂ. ಉಂಬಳ ಜಾಸ್ತಿ. ಓಕೆ ಓಕೆ.
ಹಾಂ, ಮತ್ತು ಉಂಬಳ ಎಲ್ಲೆಲ್ಲಿ ಬೇಕಾದ್ರೂ ಹೋಗ್ಬೋದು ಅದು, ಅದೆಲ್ಲ ಹೇಳೋಕ್ಕಾಗೋದಿಲ್ಲ ಅದು.
ಹೌದು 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 ಹೌದು.
ಆದರೆ ಆ ಕಡೆ ಸ್ವಲ್ಪ ಉಂಬಳ ಕಮ್ಮಿ ಇದೆ.
ಕಡಿಮೆ ಇದೆ. ಹ್ಞೂ
ಆ ಕಡೆ ಅದಕ್ಕೆ ಈ ಸಾಗಣೆ ಪೆಂಡಿಸನ್ದಲ್ಲಿ ಹುಳ ಉಂಬಳ ಕಮ್ಮಿ, ಈ ಇಂಥ ಕಾಡಲ್ಲಿ ಉಂಬಳ ಜಾಸ್ತಿ ಇದು ಅಂತ ಹೇಳ್ಕೊಂಡು.
ಹ್ಞೂ.
ಗಿಳಿ ಇದೆ, ಆ ಗಿಳಿ ಕೊಕ್ಕಲ್ಲಿ ಒಂದು ಹಣ್ಣಿನ ಗೊಂಚಲು ಇದೆ.
ಈ ಪಕ್ಕದ್ದು ಎಂಟ್ರೆನ್ಸಲ್ಲಿ
ಹೌದು.
ಅದರ ಮೇಲ್ಗಡೆ ಪಾರ್ಶ್ವನಾಥ ನಿಂತಿದ್ದಾನೆ,
ಹಾವಿನ ಕೆಳಗಡೆ ಹಿಂಗೆ ಧುಮುಕ್ತಿರೋದು ಒಂದು ಮಂಗ.
ಹಾಂ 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 ಅದ್ಭುತ.
ಅವನಿಗೆ ಅರ್ಪಿಸ್ತಾ ಇರೋದು ಅದು.
ಇದು ಚತುರ್ಮುಖ ಬಸದಿಯಲ್ಲಿ ಇಂಥದ್ದೆಲ್ಲ ನೋಡ್ಬೋದಲ್ವ ನಾವು,
ಸೂಕ್ಷ್ಮವಾಗಿ ನೋಡ್ತಾ ಹೋಗ್ಬೇಕು.
ಅಲ್ವಾ?
ಇಲ್ಲೊಂದು ಕೆಳಗೊಂದಿದೆ ಆ್ಯಕ್ಚುಲಿ, ಏನು ಗೊತ್ತಾ, ಇಲ್ಲಿಂದ ನಾವು ದೇವಸ್ಥಾನನ ಹೇಳ್ತಾ ಹೋಗ್ತೀವಿ.
ಹ್ಞೂ ಹ್ಞೂ
ಅಲ್ಲಿ ಆನೆ ಇದೆ ಮತ್ತು ಸಿಂಹ ಇದೆ. ಆನೆ ಬಲ, ಇದು ಶೌರ್ಯ, ಸಿಂಹ.
ಹ್ಞೂ
ಅದರ ಮೇಲ್ಗಡೆ ಮಕರ ಪ್ರಾಣಿ, ಅದು ಐದು ಆ್ಯನಿಮಲ್ಸ್ಗಳನ್ನ ಹಿಡ್ಕೊಂಡು ಒಂದು ಇದು ಮಾಡಿರೋದು.
ಹ್ಞೂ
ಅದರ ಮೇಲೆ ಬರುವಂಥದ್ದು ಹಂಸ. ಹಂಸ ಬಂದು ಸೌಂದರ್ಯ.
ಹ್ಞೂ
ಸೊ ಬಲ, ಶೌರ್ಯ ಮತ್ತು ಸೌಂದರ್ಯ, ಇದು ಒಂದು ರಾಜನಿಗೆ, ಇದನ್ನು ಕಟ್ಟಿಸಿರೋಂಥ ರಾಜನಿಗೆ ಅದಿಷ್ಟು ಇತ್ತು ಅಂತ.
ಹ್ಞೂ ಅನ್ವಿತಪ್ಪ. ಹ್ಞೂ ಹ್ಞೂ
ಹೊಯ್ಸಳರಲ್ಲಿ ಬಂದರೆ ಕುದುರೆ ಇರುತ್ತೆ, ಆನೆ ಸಾಲು, ಕುದುರೆ ಸಾಲು, ಸಿಂಹ, ಆಮೇಲೆ ಬಳ್ಳಿ ಇರುತ್ತೆ, ನೇಚರು, ಅದರ ನಂತರ ಹಂಸ.
ಹ್ಞೂ.